ಆದ ಕಾರಣ ಪ್ರಶ್ನೆ ಉತ್ತರ ಅವ್ರು ನಮಗೆ ಕೇಳುವಂತ ವಿಷಯ, ಆ ಲಕ್ಷ್ಮಿ ಮೊದಲನೇ ಹೆಸರು ಯಾನಿತ್ತ ಕೇಳ್ಬೇಕಾಗಲೇ ಹೇಳಿದ್ದೆ ಒಂದನೇ ವಿಷಯ.
ಹೌದು. ಹಾ, ಏನ್ರಿಪ್ಪ? ಹೌದು.
ಎರಡನೇ ವಿಷಯ ಅವ್ರು ಕೇಳುವಂತ ಪ್ರಸಾದ.
ಹಾ, ಪ್ರಸಾದ.
ಪ್ರಸಾದದಿಂದ ಮೂರ್ ತರ ಲಿಂಗ ಮಜ್ಜೆ ಪ್ರಸಾದ ಅದ.
ಹೌದಾ?
ಮೇಲಾಗಿ ಪ್ರಸಾದ ಒಳಗ ಮೂರ್ ತರ ಅದ.
ಅದು.
ಅದಕ್ಕ ಯಾವ್ಯಾವ ಪ್ರಸಾದದಿಂದ ಏನಾಯ್ತು ಅಂತ ಕೇಳ್ಯಾರ.
ಹಾ, ಏನ್ ತಗದಾಯ್ತು?
ನಾವಂದೇವ ಆರು ಶಾಸ್ತ್ರ ಹದಿನೆಂಟು ಪುರಾಣ ಕಡೆ ಹೋಗೋದು ಬೇಡ, ಸಿದ್ದೋಟಿ ಒಳಗೆ ನಡಿ ಅಂತ ಕಮಿಟಿ ಅವ್ರು ಹೇಳ್ಯಾರ ಅಂತ ಹೇಳಿ ನಾವು ಮಾತಾಡಿ ನಿನಕ.
ಹೌದು. ಹೌದು ಹೌದು.
ಅದಕ್ಕ ಪರಮಾತ್ಮ ಭಸ್ಮ ಧರಿಸ್ತಿದ್ದ.
ಹೌದು,
ಇತತ್ವ ಇನ್ನೊಂದ್ ಮುಂದ್ಕಣಿ
ಕೇಳಿಸ್ತದಿಲ್ಲ ಬರ್ರಿ.
ನಿನ್ನಾಗ ನಾ ಮಗುನಾಗ ಮಾತಾಡಲ್ಲ, ಕೆಟ್ಟ ಜಗ್ ಚೀರ್ತಿರ್ತೀನಿ ನಾ, ಕೇಳಿಸ್ತದೆ ಎಲ್ಲಿ ಕೂತ್ರು.
ಹಾ ಹಾ, ಸುತ್ತ ಹತ್ತು ಹರ್ದಾರ.
ಪರಮಾತ್ಮ ಭಸ್ಮ ಧರಿಸ್ತಿದ್ದ.
ಹೌದು.
ಪರಮಾತ್ಮ ಭಸ್ಮ ಧರಿಸಿದ ಬಳಕ ಭಸ್ಮ ಧರಿಸಿದ ಬಳಕ ಎಷ್ಟೋ ದಿನ ಹಿಂಗ ಹೋದ ಬಳಕ ಒಂದು ಹಳ್ಳ ಹತ್ತು ಭಸ್ಮನೊಳಗ.
ಏನಾಯ್ತು? ಹೌದು ಹೌದು ಹೌದು.
ಅದೇ ಹಳ್ಳ ತೆಗೆದ ಬೀಶ್ ಕಡ್ಯಾಕ ಹೋಗದ. ಅದೇ ಹಳ್ಳಿಂದಿಂದೇ ಭಸ್ಮಾಸ ಹುಟ್ಟದ, ಪ್ರಸಾದಿಂದ ತೇರಾದದಿ.
ಏನಾಯ್ತು? ಹೌದು ಹೌದು, ಇದು ಪ್ರಸಾದದಿಂದ.
ಆ ಎರಡನೇದಿಂದ ಮಾಯದ ಮಗ ಮಾಧುಲಿಂಗ ಪ್ರಸಾದ ಗಂಟ ಒಯ್ದ.
ಹೌದು.
ಹೊಳೆ ದಾಟೋ ಮುಂದೆ ತುಂಬದ ಹೊಳೆಯ ಕಮಳಿ ಹಾಸಿಗೆಂದ ಪ್ರಸಾದ ಮೈಮೇದಿಂದ ತುಂಬದ ಹೊಳೆಯಾಗ
ಅಚ್ಚಿ ಕಡದ ಹೋಗ್ಯಾನ, ಈಚೆ ಕಡದ ಅಚ್ಚಿಕ.
ಅಜ್ಜಿ ಕಡೆ ಕಮಳಿ ದಾಟಿ ಹೋದ ಪ್ರಸಾದ ಗಂಟಿನ ಮೈಮಾಯ.
ಹೌದು ಹೌದು.
ಕಲಶೆಟ್ಟಿ ಮಲಶೆಟ್ಟಿ ಮುತ್ತಿನ ಲಿಂಗಶೆಟ್ಟಿ ಎಲ್ಲಿ ಹಾಸಂಗಿ ಮಡ್ಡಿ ಒಳಗ ಲಿಂಗಶೆಟ್ಟಿ ಸತ್ತಿದ್ದ.
ಏನು ಮಾಡ್ತಿದ್ರು? ಹಾ ಹಾ,
ಗುರುವಿನ ಹೆಸರು ತಗೊಂಡು ಭಂಡಾರ ಹೊಡೆದ ಮಲಕಾರ್ಸಿದ ಪ್ರಸಾದ ಹಚ್ಚದ ಬಳಕ ಎದ್ದು ಕೂತ. ಇದು ಪ್ರಸಾದ ಮೈ.
ಅದು ಪ್ರಸಾದ ಮಹಿಮಾ. ಹೌದು ಹೌದು.
ಅದಕ್ಕೆ ಹೇಳ್ತಲ್ಲ, ಎಲ್ಲಿ ಸಾಧುರು ಸತ್ಪುರ ದೊಡ್ಡ ಮೇಲದೊಳಗೆ ಯಾರು ಹೋಗಿ ಅನ್ನ ಹಾಕ್ತಾರಲ್ಲ ಪರಮಾತ್ಮನ ವಿಶ್ವಾಸ ಮೇಲೆ, ಅದಕ್ಕೆ ಮಹಾಪ್ರಸಾದ ಅಂದ್ರು ಯೋಗಿಗಳು ಉಂಡುದಕ್ಕ ಇವ ಪ್ರಸಾದ ಅದು.
ಏನ್ರಿಪ್ಪ? ಅಲ್ಲಿ ಹೌದು ಹೌದು.
ಸದ್ಯ ಜಗದ್ಗುರು ರೇವಣ ಸಿದ್ದೇಶ್ವರ ಹಾನ ಏನ್ ಇಂಗಳೇಶ್ವರದಾಗ ಅವನಿಗೆ ಭಂಡಾರ ಅದ ಬಸ್ ಮದ ನಿನ್ನೆನೆ ಮಂದ್ಯಾಗ ಬಂದು ಹೇಳಿಬಿಡು,
ಹಾ ಹಾ ಹೌದು. ಹೇಳ್ತಾರ ಹೇಳ್ತಾರ.
ಅವನಿಗೆ ಪ್ರಸಾದ ಅದ ಭಂಡಾರ ಅದ.
ಹೌದು ಹೌದು, ಹೇಳ್ಬೇಕಲ್ಲ.
ಅದಕ್ಕೆ ಹೇಳ್ತಾ ನಿನಗ ಕೇಳದಂತ ವಿಷಯ ಕೇಳ್ಬೇಕಾಗಿ ತಿಳಿಯಂತ ಮಾತು ಬೇಕು ಎಲ್ಲಾರ ರೀತಿಯಲ್ಲಿ.
ಹೌದ್ರಿಪ್ಪ.
ಅದಕ್ಕೆ ನಮಗ್ ಕೇಳಿದೀನಿ ಏನಂದ್ರೆ ಅಮೋಘ ಅಮೋಘಾದ ಭಕ್ತಿ ಮಾಡ್ಯಾನಂತ ಅಮೋಘ ಸಿದ್ಧ ತಿಳಿ ಕರೆದ್ರ ಅವನಿಗೆ.
ಹಾ ಹಾ, ಅಮೋಘ. ಹೌದು
ಅಮ್ಮಣ್ಣಂದ್ರೆ ಏನು? ಆತ್ಮನೇ ಅಮೋಘ ಸಿದ್ಧ, ನಾಂಬುದು ನಾಶ ಮಾಡುವಂತ ಅಮೋಘ ಸಿದ್ಧಗ. ಅದಕ್ಕೆ ಯೋಗಿನಾಥ ಅಮ್ಮಣ್ಣಂತ ಕರೆದಾರ, ಸಾಧು ಅಂಶದಂತ ಕರೆದಾರ, ಋಷಿ ಅಂಶದಂತ ಕರೆದಾರ.
ಹೌದು
ಯೋಗಿ ಅಮೋಘ ಯೋಗಿ ಯೋಗಿನ ಅವನಿಗೆ ಅಂದಾರ, ಋಷಿನ ಅವನಿಗೆ ಅಂದಾರ, ಸಾಧುನ ಅವನಿಗೆ ಅಂದಾರ, ಯೋಗಿನಾಥ ಅಮೋಘ ಸಿದ್ಧನ ಅವನಿಗೆ ಅಂದಾರ, ಸಾಧುನು ಅಂದಾರ.
ಹೌದು ಹೌದು
ಅವನಿಗೆ ಯೋಗಿ ಅನ್ಬೇಕಾದ್ರೆ ಸೋಪ ಇಲ್ಲ, ಋಷಿ ಅನ್ಬೇಕಾದ್ರೆ ಸೋಪ ಇಲ್ಲ.
ಹೌದು. ಇಲ್ಲ ಇಲ್ಲ.
ನಿಮ್ಮಲ್ಲಿ ಯಾರಿಗೆ ಋಷಿ ಅಂದ್ರು?
ಮತ್ತ ನಾಡಗೌಡ ಅಮೋಘ ಸಿದ್ಧ ಅಂದ್ರ ನಾ ಎಕ್ಕ ಕಡೆ ಭಾಗದಾಗ ಬಿರ್ಸಾತಾವ ಮಾತಾಡೋದ್ನ.
ನಾಡಿಗೆ ದೊಡ್ಡವ.
ನಾಳೆಗ್ ಬಿಟ್ಟು ನಾಡ್ದ ಕಲ್ಮಡಿಗೆ ತಿಕ್ಕೋಟ ತಾಲೂಕು ಕಲ್ಮಡಿಗೆ ನೀನೇ ಇದ್ದಿ, ಅಲ್ಲಿ ಹೇಳ್ತ ಬರೋಬರ್ ನಿನಗೆ ಯಾ ಗೌಡ ಅನ್ನೋದು.
ಹಾ ಹೌದು ಹೌದು.
ಅದಕ್ಕೆ ಅಮೋಕ್ಷ ವಿಸ್ತಾರ ಬಹಳ ದೊಡ್ಡದ. ನಿಮ್ಮ ಅಪ್ಪನ ವರ್ಣನ ಮಾಡಿ ಯಾನ್ರಿ ಹೇಳಂದ್ರೆ ಹೇಳಿದನ ಆಗಲೇ.
ಹೌದಪ್ಪ. ಹೌದು.
ರೇವಣ ಸಿದ್ಧ ಅಂದ್ರೆ ಇವರು ಏಸು ಮಂದಿ,
ಏಸು ಮಂದಿ ಗುರುಗಳು
ನಿಮ್ಮ ಅಪವಾದಿ ಗುರುಗಳಾರೆ ಏಸು ಮಂದಿ.
ಅದ್ ಕೇಳಿದೆವು.
ಯೂಟ್ಯೂಬ್ದಾಗ ನೀ ಎಲ್ಲ ಕಡೆ ಬಿಟ್ಟಿ ಮತ್ ಆ ಯಾರೇ ಮಾತಾಡಿ ಯಾನ್ ಜಗಳ ಚಿಟ್ಟಿ ನಮಗ ನೀ.
ಹಾ ಹಾ ನೋಡಪ್ಪ.
ಅದಕ್ಕೆ ಹೇಳ್ತಾರ ಜಗದಗುರು ರೇವಣ ಸಿದ್ಧ ಕೊಲ್ಲಿ ಪಾಕದಾಗ ಸೋಮೇಶ್ವರ ಲಿಂಗದಾಗ ಹುಟ್ಟದಂತ ರೇವಣ ಸಿದ್ಧ ಬೇರೆ, ರ್ಯಾವೆ ಮಣ್ಣಾಗ ಹುಟ್ಟದಂತ ರೇವಣ ಸಿದ್ಧ ಬೇರೆ.
ಹೇಳ್ರಿಪ್ಪ. ಹಾ ಹಾ ಅವ್ರು ಬೇರೆ, ಇವರು ಬೇರೆ.
ಯಾರು ರೇವಣ ಸಿದ್ಧ ನಿಮ್ಮ ಗುರು ಅನ್ನತನ? ಆ ಕೊಲ್ಲಿ ಪಾಕದಾಗ ಹುಟ್ಟದಂತ ರೇವಣ ಸಿದ್ಧ ನಮ್ಮ ಗುರು. ಏನ್ ಸಮಾಸರ ಹುಟ್ಟ್ಯಾನ ಗಬ್ಚಿ ಅಲ್ಲಿ ನಿಮ್ ಗುರು ಅವ?
ಹೌದು ಹೌದು.
ಏ ನಿಮಗ ಗುರು ಯಾನ ಸಂಬಂಧ? ಗುರು ರೇವಣ ಸಿದ್ಧನ ಹಬ್ಬ ಹಾಕದವ ಯಾರು? ಬೀರ ದೇವ್ರ. ಅಗ್ನೇಳ ಮಾಯವನ ಹಬ್ಬಕ್ಕೆ ಹೋದಾಗ ಬೀರ ದೇವ್ರ ಗುರು ರೇವಣ ಸಿದ್ದೇಶ್ವರನ ಹಬ್ಬ ಹಾಕೇರಿದ್ರ ಹಳೆ ಪಟ್ಟ ಕಂಬಳಿ ನೈದ್ ಕೇರಿದ್ರ ರೇವಣ ಸಿದ್ಧ ಗುರು ಬೀರಲಿಂಗದ ಲಿಂಗ ಕಟ್ಟದ.
ಹೌದು.
ಯಾರೋ ರೇವಣ ಸಿದ್ಧ ಬೀರಪ್ಪಗ ಲಿಂಗ ಕಟ್ಟದ. ಹಾಲು ಮತ್ತ ಕುರುಬರ ಮನೆ ಮೇಲೆ ದೇವರಾಗಿ ಮರಿಯತ್ತೆ ಆಶೀರ್ವಾದ ಯಾರೋ ರೇವಣ ಸಿದ್ಧ ಮಾಡ್ಯಾರ.
ಹೌದು.
ಇವ ಏನತ್ತಿ ರೇವಣ ಸಿದ್ಧ ನಮ್ಮ ಗುರು ಅಂತ ನೀ ಅತ್ತಿ. ಏ ಜಗತ್ತ ಗುರು ರೇವಣ ಸಿದ್ಧ ನಾವು ನಿಮ್ಗೆ ಅಟ್ಯಾನ?
ಹೌದು.
ಎಂತ ಭಂಡಿ ಬಿದ್ರಿ ನೀವು? ಅದಕ್ಕೆ ಹೇಳ್ತಾ ನಿನಗ ಬರ್ಲಿ. ಯಾವ ಅಂತ ರೇವಣ ಸಿದ್ಧ ಕೊಲ್ಲಿ ಪಾಕದಾಗ ಹುಟ್ಟದಂತ ರೇವಣ ಸಿದ್ಧನ ಅವತಾರೇ ಬ್ಯಾರೆ. ಯಾ ಪರಮಾತ್ಮಗ ಪಂಚಮುಖ ಅವ.
ಹೌದು.
ಸದೋಜಾತ ವಾಮ ವಿಶ್ವಾನಿತ ಐದು ಪಂಚಮ ಕಚ ಮುಖ ಪಂಚಮುಖದವ.
ಹಾ
ಪಂಚಮುಖದಾಗ ಸದೋಜಾತ ಮುಖದಿಂದ ರೇವಣ ಸಿದ್ಧ ಹುಟ್ಟ್ಯಾನ.
ಹಾ
ಪಂಚಮುಖದಿಂದ ಸದೋಜಾತ ಮುಖದಿಂದ ರೇವಣ ಸಿದ್ಧ ಹುಟ್ಟ್ಯಾನ. ಕೊಲ್ಲಿ ಪಾಕದಾಗ ರೇವಣ ಸಿದ್ಧ ಹುಟ್ಟ್ಯಾನ.
ಹೌದು.
ರ್ಯಾವಿಯ ಮಣ್ಣಾಗ ರೇವಣ ಸಿದ್ಧ ಹುಟ್ಟ್ಯಾನ. ಮತ್ತೊಂದ್ ಜನ ಯಾವ ಜನ ಇದ್ರೆ ಹೇಳಾರ್ದೆ ಓಡ್ತಿದ್ರಿ ನೀವು.
ಹೌದು ಗುರು, ಹೌದು.
ಅವ ಆತನ ಅದು ಹುಚ್ಚುಡಿ ಆತನ ನನಗವ. ಏ ಜಗತ್ತಿನಾಗ ನನಗ್ ಹುಚ್ಚು ಆದವ್ರು ತಲೆ ಅರ್ಬಿ ಕಟ್ಕೊಂಡು ತಿರ್ಗಾಡಕತ್ತಾರ ಈಗ.
ಹೌದು.
ಅದಕ್ಕೆ ಹೇಳ್ತಾರ ನಿನಗ ಯಾವಾದೇ ಮೂಲ ವಿಷಯ ಕೇಳಬೇಕಾಗಿದ್ರೆ ಆಗ ಹೇಳ್ದಿಲ್ಲ, ಪದ ಮಾಡಿದೀನಿ. ನಮ್ಮ ಮುರುಗುಂಡಿ ಇಟ್ಟರಾಯಿ ಬಂದ್ ಪಂಢರಪುರ ಇಟ್ಟೊಬ್ಬ ಅಲ್ಲ ಕಡೋಲ್ ಇಟ್ಟರಾಯಿ ಬಂದನ ಅಂತ ಹೇಳಿದ. ಎಲ್ಲಾ ಕಡೆ ಯೂಟ್ಯೂಬ್ದಾಗ ಬಿಡು, ನೀ ಕೇಳಿ ನನಗೆ ಯಾವ ಕೇಳ್ತಾನ.
ಹೌದು.
ಹಂಗ ಆಟ ಬಿಡ್ತಾ ಬಹಳ ಗಟ್ಟಿದನ. ಎಟ್ಟ ಅಮಾವಾಸ್ಯನ ಮಠ ಮನೆ ಒಳಗೆ ಬಿಜ್ಜರಿ ಸಾಮನ ಸಂಕಟ ಹದಿನೈದು ವರ್ಷ, ಕಂದಲ್ಗಾಯಿ ಬೀರ್ ವರ್ಷ ಸಂಕಟ ಹತ್ತು ವರ್ಷ, ಇಂಗಳೇಶ್ವರ ಸಿರ್ಸೈಲ ಸಂಕಟ ಹದಿನೈದು ವರ್ಷ, ಈಗ ಮುಗುಳ್ಯಾರ ಸುಮೇಂದ್ರ ಸಂಕಟ ನಾಲ್ಕು ವರ್ಷ.
ಹೌದು. ಹೌದು.
ನಾ ಇವ್ರು ಯಾರಿಗೂ ಸೊಡ್ಲಿ ಬಿಟ್ಟಿಲ್ಲ.
ಯಾರು ಸೋತಿಲ್ಲ.
ಅದು ಮುಗುಳ್ಯಾರ್ದ ಕೆಟ್ಟ ಕುಣಿತದ ನೋಡ್ರಿ ಇಲ್ಲಿ ನೀವು.
ಹೌದು.
ಆ ಅದು ಇಂದಿರಾ ಗಾಂಧಿ ಅವತಾರ ಇದ್ದಂಗ ಆಪರೇಷನ್ ಮಾಡೋ ಜಾತಿ ಆಟ ಕೆಟ್ಟರು.
ಹೌದು.
ಅದಕ್ಕೆ ಹೇಳ್ತಾ ನಿನಗ ಅಂತ ಹೆಣ್ಮಗಳು ಆ ಜಗತ್ತಿನಾಗ ದಿನದಾಗ ಏನು ಒಂದ್ ತಿಂಗಳು ನಾಲ್ಕ ಸಾರಿ ಕೂಡ್ತಾಳ, ಇವು ಸಾಕಾಗಿ ಎಂದು ಬಂದಾವ.
ಬಂದು
ಅದಕ್ಕೆ ಹೇಳ್ತಾ ನಿನಗ ನಿಮ್ಮ ಇಂಗಳೇಶ್ವರ ರೇವಣ ಸಿದ್ಧ ಯಾವ
ಏನು ಯಾರ ಏನ?
ಯಾವನೋ ಏ ನಮಗೆ ಹೆಡ್ಸೀನಿ ಯಾರ್ರಿ ಅಂದು. ಇಲ್ಲ ನೀನು ಅವತಾರ ಬೇರೆ ಅದ, ಕ್ವಾರ್ ಮೀಸಿ ಹುನ್ನೂರು ದೇವ್ರ ಇದ್ದಂಗ ಹಂಗದಿರಿ. ಯಾರು ಬರ್ಕೊ ಬರ್ಕೊಳ್ಳಿ. ಅದಕ್ಕೆ ಹಾಲು ಮತ್ತೆ ಮುಂದೆ ವಿಷಯ ಮಾಡಿದವರು ಭೀಮರಾಯ ಮಾಸ್ತರ, ಮಾಳಿಂಗರಾಯ ಬೀರದೇವರ. ಈ ಲಾಸ್ಟಿಗೆ ಕಮಿಟಿ ಅವ್ರ ಮುಂದೆ ಹೇಳ್ತೀನಿ ನಿನಗ, ಲಾಸ್ಟಿಗೆ ಇದು ಒಂದರೆ ಹೇಳು.
ಹೌದು.
ಯಾರು ನಿಮ್ಮ ಅಪ್ಪ ಬೀರಪ್ಪನ ಪದ ಹಾಡ್ತೀರಿ, ಮಾಳಿಂಗರ ಪದ ಹಾಡ್ತೀರಿ? ಕನ್ನಿ ಕೋಮಾಲಿನ ಗೆದ್ದಿ ತಂದ ಬೀರದೇವರ.
ಹೌದು.
ಕಳಿ ನಾರಾಯಣಗೌಡ ಹಜಾರಲ್ಲ ಸಂಖ್ಯೆ ಕಾವಲಿಟ್ಟಿದ್ದ ಮಗಳಿಗೆ ಕನ್ನಿ ಕೋಮಾಲಿಗೆ ಬೀರದೇವರ ಗೆದ್ದು ತಂದ, ತಳಿಯ ತಂದ ಕುದುರೆ ಮೇಲೆ ಕುಣಿಸ್ಕೊಂಡು ತಂದ.
ಹೌದು.
ತಂದಾಕಿ ಮದುವೆ ಅಲ್ಲಿ ಅದ.
ಹೌದು.
ಆಕಿ ಮದುವೆ ಅದು ಜಾಗ ಯಾವ ಸ್ಥಾನದಾಗ ಮದುವೆ ಅದ, ಯಾವ ಜನ ಗುಳ ಕಟ್ಟದ, ಆಕಿ ಮದುವೆ ಅದು ಸ್ಥಾನ ಸದ್ಯ ಎಲ್ಲಿ ಅದ ಬೀರದೇವ್ರದ್ದು ಇದುವರೆ ಒಂದು ಹೇಳೋ ಎಲ್ಲ ಮಸಿ ಮಾರಿ ಅವನ.
ಎಲ್ಲಿ?
ಲಾಸ್ಟ್ ಇದು ಒಂದೇ ಪ್ರಶ್ನೆ, ಇದೊಂದರೆ ಮಂದಿಗೆ ಬೀರದೇವರ ಮದುವೆ ಎಲ್ಲಿ ಆಯ್ತು?
ಬೀರಪ್ಪನ ಮನೆ ಏನಾತ?
ಇವ್ರು ಏನ ಕೇಳಂಗ ಕಾಣಿಸ್ತದ. ಕನ್ನಡ ಬರಲ್ರಿ, ಕನ್ನಡ ನನಗೆ ಬರಲ್ರಿ.
ಈಗ ಏನು ಕೇಳ್ಯಾರ ಅಂತಂದ್ರೆ, ಅಮೋಘ ಸಿದ್ಧನ ಮಗಳ ಮಕ್ಕಳ್ರಿ ಇವರು ಎಷ್ಟು ಮಂದಿ, ಅವರ ಸ್ಥಾನ ಯಾವದವು?
ಆ ಅಮೋಕ್ಷನ ಮಗಳ್ರಿ
ಹಾ, ಮಗಳ ಹೆಣ್ಣು ಮಗಳು ಮಕ್ಕಳು ಅವ್ರು ಎಷ್ಟು ಮಂದಿ, ಅವ್ರ ಸ್ಥಾನ ಎಲ್ಲಿದಾವು? ಇವರು ಒಂದು ಕೇಳ್ಯಾರ, ಮುತ್ಯಪ್ಪ ಆಡ್ನವರಂತ ಪ್ರಶ್ನೆ ಕೇಳ್ಯಾರ. ಅದಕ್ಕೆ ಒಂದು ನೂರು ರೂಪಾಯಿ ಬಹುಮಾನ ಇಟ್ಟಾರ.
ಬರ್ಲಿಲ್ಲ ಅಂದ್ರೆ ರೊಕ್ಕ ಹೇಳಿ ಕೊಟ್ಟು ಹೋತಾರ.
ಅದನ್ನ ವಿಸ್ತಾರ ನೀವು ಹೇಳ್ರಿ. ಇನ್ನೊಂದು ಏನಪ್ಪಾ ಅಂದ್ರೆ, ಇಲ್ಲಿ ಖುದ್ದು ಕೇಳುವಂತವ್ರ ಒಂದು ವಿಷಯ ಕೇಳ್ಯಾರ. ಎಲ್ಲಾ ದೇವರ ತನ್ನ ಗುಡಿ ತಾನ ಯಾಕೆ ಸುತ್ತ ಹಾಯ್ತಾವು ಪಲ್ಲಕ್ಕಿ ಎದ್ದು ಕುಣ?
ಗಣವಾಗನ್ರಿ.
ಈ ವಿಷಯ ಕೇಳ್ಯಾರ. ಆದಷ್ಟು ನಿಮಗೆ ತಿಳಿದಷ್ಟು ವಿಷಯ ಬಿಡಿಸ್ರಿ.
ಯಾವ ನಮ್ಮ ಹಿರಿಯರ್ ಕೇಳ್ರ ಅಂತ ತಪ್ಪಿಲ್ಲ. ಆ ಹಿಂಗೆಲ್ಲ ಕೇಳ್ಕೊತ ಹೋದ್ರ ಹೇಳ್ಕೊತ ಏ ಸೌಂಡ್ ಇಡ ಬನ್ನಿ, ಈ ಬನ್ನಿ ಬಾಡಿಗೆ ಕೊಟ್ಟಾರಲಿ ಮತ್ತ ಅದಕ್ಕೆ ಹೇಳ ದೇವ್ರದವ್ರಿ ತಿಳ್ದಂಗ ಕೂಡ ಹೋಲ್ ಏನಂದ್ರ ನಿಂದಿದ್ರೆ ಎಂಬ ರೂಪಾಯಿ ಸುಡ್ತಾವಂತ ಅಂಜ ಖರೆ ದೇವ್ರದ ಧ್ಯಾನ ಸಂಬಂಧ ಬರುತ್ತೆ. ಅದಕ್ಕ ಯಾನ್ ಕೇಳ್ಯಾರಪ್ಪ ಅಂದ್ರ ಯಾವ ಅಮೋಘ ಸಿದ್ಧಗ ನಾಲ್ಕು ಮಂದಿ ಮಕ್ಕಳು, ಔದು ಸಿದ್ಧ, ಬೇಣಿ ಸಿದ್ಧ, ಸಾಮಾನ್ ಮತ್ತೆ ಕಣ್ಣು ಮತ್ತೆ ನಾಲ್ಕು ಮಂದಿ ಅಮೋಘ ಸಿದ್ಧಗ ವರವಿನ ಮಕ್ಕಳು ಮಾಯದಾಗ ಮಾದಣ್ಣ, ತೇರ್ವಾಡ ಮಂಗರಾಯ, ಕರ್ಣಿ ಮಲ್ಕಾರ ಸಿದ್ಧ.
ನಾನು ಹೌದು
ಇವ್ರ ಮೂರು ಮಂದಿ ಪುಣ್ಯದ ಮಕ್ಕಳು ಅಮೋಘ ಸಿದ್ಧ.
ಹೌದು.
ಅವ್ರೊಳಗ ನಾಲ್ಕು ಮಂದಿ ಒಳಗ ತಂಗಿರಿ ಅಬಕ ಅಂತ ಹೇಳಿ ಅಮೋಘ ಸಿದ್ಧನ ಮಗಳು ಹೊನ್ನಪ್ಪಗೌಡ ಕೊಡ್ತ. ಹಳ್ಯಾಗ ಹೊನ್ನಪ್ಪಗೌಡ ಕೊಟ್ಟ ಬಳಕ ಹಳ್ಯಾಗ ಬೆವರಿ ಅರ್ಕೇರಿ ಬಿಟ್ಟಕ್ಕೆ ನಾಲ್ಕು ಮಂದಿ ಧರ್ಮರಿ ಬೆವರಿಗೆ ಬರೋ ಮುಂದ ತಂಗಿ ಉಡ್ಯಾಗ ರೆಬ್ಕಾನ್ ಉಡ್ಯಾಗ ಗೌಡಿಗೆ ದೇಶಕ್ಕೆ ಅರ್ಕೇರಿದ ಮಾಲಕ್ತಿ ಅಕ್ಕಿ ಕೊಟ್ಟ.
ಹೌದು.
ಆಕಿ ಉಡ್ಯಾಗ ಹಾಕಿ ಸತ್ಯ ಧರ್ಮರು ಬಂದ್ರು.
ಹೌದು.
ಮುಂದೆ ಎಷ್ಟೋ ದಿನ ಹಾದ ಬಳಕ ಇಪ್ಪತ್ತೊಂದು ಧರ್ಮರು ಬ್ಯಾರೆ ಆದ ಬಳಕ ಮಲಕಾರ್ಸಿದ ಹಂಚಿಕೊಟ್ಟ.
ಹ
ಭರಮೊಡ್ಯಾಗ ಅರಕೇರಿಗೆ ಹೋಗಂದ ಬಹಳ ಮನುಷ್ಯ ಇದ್ದ ಅಂದ್ರೆ ಇಪ್ಪತ್ತೊಂದು ಅಮಾವಾಸ್ಯನ ಮೊಮ್ಮಗೆ.
ಹೌದು.
ಅಲ್ಲಿ ಹಾದ ಬಳಕ ಗೌಡ್ರ ದರ್ಪ ಹೆಂಗಿರ್ತದ ನಿಮ್ಗೆ ಗೊತ್ತದ.
ಹ
ಆ ನರುಟಿಯವರು, ಅನ್ಮನ್ಯನವರು, ಬನ್ಯನವರು ಯಾರು ನಮ್ ಬೀಗರ ಹಾರ ಸಾದಾ ಇಲ್ಲ ಅವ್ರು. ಕೈಯಾಗ ತುಸು ಸಿಕ್ತಂದ್ರೆ ಎಲ್ಲಿಗೆ ಒಯ್ಬೇಕು ಅಲ್ಲಿ ಒಯ್ದ್ರೆ ಬಿಡಲ್ಲ ಅವ್ರು.
ಹೌದು.
ಅವ್ರ ಅವ್ರು ಮಾಡ್ಬೇಕಂತ ಮಾಡಲ್ಲ. ನಮಗೆ ಒಡೆಯರ್ ಬೀಗರ್ ಏನ್ ಹಾರ್ದ ಇವರೆಲ್ಲ ಅವ್ರ ಅಂಶ ಆಗಿ ಬಂದದ.
ಹೌದು.
ಏನ್ ಬಡತಾನಿತ್ತು ಸಂಕದ ರಾಯಣಗ ದೌಲ್ತನ ಕೊಟ್ರು ಎಲ್ಲಿ ಧರ್ಮ ನಡಿ ಅಂದ.
ಹ
ಮುಂದ ಹಾಳಾದ. ಮತ್ತ ಅಮೋಘದ ಫೋನ್ ಹಿಡಿಲಿಲ್ಲ ನರುಟಿ ನಾಗರಾಯ, ಹೆಣ್ಣು ಕೊಡ್ಲಿಲ್ಲ ಪದ್ಮಾವಾಗ ಹಾಳಾಲಿ ಅಂದ. ಎಲ್ಲ ಹಾಳಾಯ್ತು. ಹಾಳಾದ ಬಳಕ ಕಾಲ್ ಹಿಡ್ದ ನನ್ನ ಮಗಳು.
ಹೌದು.
ಮದುವೆಗಾದ ಹಯಾವ್ ನೋಡವ್ರ ಮುಂದೆ ಏನಕ್ಕಾಗಲ್ಲ
ಎಲ್ಲಿ ಹೋತ ಹೋತತೇಳಿ
ಬಿಡಲ್ಲ ಸಣ್ಣ ಅವ್ರ ರಗತಿ ಹಂಗ ಬಂದ ಪೋಣ್ಯಾರ್ದು.
ಹೌದ.
ಆ ದೇವ್ರಿಗೆ ಬಿಟ್ಟಿಲ್ಲ ಅಮೋಘಸಿದ್ದಾಗ ನಮ್ ಹೆಂಗ್ ಬಿಡ್ತಾವ್ರಿ?
ಹಾ
ಅದಕ್ಕ ರೆಬಕ ಅರಕೇರಿ ಭರ ಮಾಡ್ಯಾಗ ಅರಕೇರಿ ಪಾಲ್ ಬತ್ತು ಮಲಕಾರ್ಸಿ ದುಂಬದೇಗಿದ್ದ.
ಹೌದು.
ಹಳ್ಯಾಗ ಯಾರು ಮಾಡಿದ್ರು ಗೌಡ್ರ ಅಂದ್ರೆ ಭರ ಮಾಡ್ಯಾಗ ಎಮ್ಮಿ ಕಾಯ್ಲಿಕ್ಕೆ ಹಚ್ಚಿದ್ರು.
ಯಾರೇ?
ಯಾರು ರೆಬಕವ ಆಕೆ ಗಂಡ ಹೊನ್ನಪ್ಪ ಚೌಡ ಮತ್ತೆ ಮಟ್ಟ ಹುಟ್ಟೆ ಅಂತ ಹೇಳ್ತೆ ಅಲ್ಲಿ ನರಟ್ ನಾಗರನ್ ಮಗ ಅವ.
ಹೌದು.
ಎಮ್ಮಿ ಕಾಯಿ ಹಚ್ಚಿದ್ರು, ಹಳ್ಸು ರೊಟ್ಟಿ ಕೊಡ್ಲಾಕತ್ರು. ಕಾಡ್ಲಕತ್ತ ಬಳಕ ಅವ ಉಮದಿಗೆ ಹೋದ. ಮಲ್ಕಾರ್ಸಿದ್ದ ಹೇಳ್ದೆಪ್ಪ, ನನ್ನ ಕಾಡ್ಲಕತ್ತ ನಾ ಅಲ್ಲಿ ಹೋಗಲ್ಲ ಅಂದ. ನೀವು ಊರ್ ಹೇಳ್ದ ಕರಿ ನಾ ಹೋಗಲ್ಲ ಅಂದ.
ಹೌದು.
ಹಳ್ಯಾಗ ಮಲ್ಕಾರ್ಸಿದ್ ನಾ ಬರ್ತೀನಂದ ಬಂದ್ ಈ ಟೈಮ್ದಾಗ ಬಂದ ಗೌಡಿಕಿ ದೇಶಕಿ ಎಲ್ಲಾ ಕಸ್ಕೊಂಡ ಹತ್ತು ಮಣೂರ್ದಾಗ ಅರಕೇರಿ ಸೀಮ್ಯಾಗಿದ್ರೆ ನಿಮ್ ಪರಿಸ್ಥಿತಿ ಬ್ಯಾರೆ ಅಂತಂದಿವಿ.
ಹೌದು.
ಹಳ್ಯಾಗ ಹೆಣ್ಮಗಳಿಗೆ ರೆಬಕಾಗ ಹಳ್ಯಾಗ ಬುಟ್ಟಿ ಒಳಗ ಗಂಡು ಕಟ್ಕೊಂಡು ಗಂಡ ಹೆಂಡತಿ ಗುಡ್ಡಕ್ಕೆ ಬಂದ್ರು.
ಹಾ
ರೆಬಕ ಅಪ್ಪಗಂದಳಪ್ಪ, ಮತ್ತು ನನಗರೆ ಮಲ್ಕಾರ್ಸಿದ್ ಹೊರಗೆ ಹಾಕದ, ನಾ ಎಲ್ಲಿ ಹೋಲಿ ಅಂದ್ರು.
ಹೌದ್
ಅಂದ ಬಳಕ ಅವ ಅಂದ ಮಲ್ಕಾರ್ಸಿದ್ ಹೇಳ್ತಕ್ಕಂಥ ನನಗಿಲ್ಲ, ನೀವು ಮ್ಯಾಲಿನ ನಾಡಿಗೆ ಹೋರಿ, ನಿನ್ನ ನಾಡ ಮೇಲೆ ಕೀರ್ತಿ ಬರ್ತವ. ಆರ್ಯಾಣಸಿಂದ ಮಲ್ಕಾರ್ಸಿದ ನಿಮಗೆ ಎರಡು ಮಕ್ಕಳು ಹುಡ್ತಾವ, ಗಣಸ ಮಕ್ಕಳು, ನಾಡ ಮೇಲೆ ಕೀರ್ತಿ ಬಿಡ್ತದ, ಜಗತ್ತಿನಾಗ ಹೋರಿ ಮ್ಯಾಲ ನಡ್ತಾ ಅಮೋಘಸಿದ್ಧ ಆಶೀರ್ವಾದ ಮಾಡ್ದ. ಅಲ್ಲಿಂದ ಈ ತೊರವಿ ಅವು ಪೊಣೇರೆ ಅವಲ್ಲಿ ತೊರಿ ಮಹಾಲಕ್ಷ್ಮಿ ಅಂತಾರ, ತೊರಿ ಲಕ್ಕ ಅಂತಾರ ನೋಡಿ, ಇಲ್ಲಿ ಭೇಟಿಗೆ ಬರ್ತಾಳ.
ಹೌದು.
ಆ ಇದು ಯಾಕೆ ಹೇಳಕತ್ತಿದ್ ಯೂಟ್ಯೂಬ್ ಜಗಕ್ ಗೊತ್ತಾಗಲಿ ಅಂತ ಹೇಳಕತ್ತಿದ. ವರ್ಷಿಗೊಮ್ಮೆ ಸಿದ್ರ ಭೇಟಿ ಅಪ್ಪ ಮನೆ ಚಟ್ಟಿಗೆ ಹಜಾರೋ ಪಲ್ಲಕ್ಕಿ ಕೂಡ್ತಾ ಅಮೋಘಸಿದ್ಧ ಅಂಶ ರಗತ್ತೆ ಅಂತದಲ್ಲ ಮಾಳಿಂಗರಾಯ ಬಳಕ ಅವ್ರ ಎಲ್ಲಿ ಹೇಳ್ಯಾರಪ್ಪ ಅಂದ್ರ ಸತಿಪತಿ ಕೂಡಿ ಗುಡ್ಡ ಬಿಟ್ಟು ಮ್ಯಾಲ ಕೀಳೋ ಮುಂದೆ ಎಲ್ಲಿ ಬಂದ್ ಹೇಳಿದ್ರಪ್ಪ ಅಂದ್ರ ತೊರವಿ ಗೌಡ್ರು ಹೊಲದೊಳಗ್ ಬಂದ್ ಹೇಳಿದ್ರು.
ಹೌದು.
ತೊರವಿ ಗೌಡ್ರು ಹೊಲದೊಳಗ ಬಂದ್ ಇಳಿದ್ ಕೇಳಿದ್ರ ಮುಕ್ಕಾಮ ಮಾಡಿ ಜಾಗ ಸ್ಥಾಪನಾ ಮಾಡಿ ಅಲ್ಲಿಂದ ಕೆಲ್ಪರಟ್ಟಿ ಕಡೆ ಈ ಕಡೆ ಬಂದ್ರು.
ಹಾ ಹಾ
ಹಳ್ಯಾಗ ಅಮೋಘಸಿದ್ಧ ವಚನ ಕೊಟ್ಟಂತ ವಚನಯಪ್ಪ, ನನ್ನ ಅಣ್ತಮ್ರ ನನಗೆ ಹೊರ ಹಾಕ್ಯಾರ, ನೀ ನನಗೆ ಭೇಟಿಗೆ ಬಾತಿ, ನಾ ಹೆಂಗ್ ಬರ್ಲಿ ಅಂದ ಬಳಕ ಹಳ್ಯಾಗ ಅಣ್ತಮ್ರ ಭೇಟಿ ಅಮಾಸ ದಿನ ಅವರೆಲ್ಲ ಗುಡ್ಡ ಹಿಡಿದು ಹಾದ ಬಳಕ ನಾನೇನು ಭೇಟಿಗೆ ಬರ್ತಂತ ಹೇಳಿದ ಬಳಕ ತೊರಿಲಕ್ಕ ಅಮಾಸ್ಯಾದ ಮರುದಿನ ಗುಡ್ಡಕ್ಕೆ ಅಪ್ಪಗೆ ಭೇಟಿಗೆ ಬರ್ತಾವ.
ಮರ್ದಿನ ಹೌದು.
ಸುಳ್ಳಲ್ಲ, ವ್ಯಾನ ಅಂಜಿಕೆಲ್ಲ, ಫುಲ್ ಯೂಟ್ಯೂಬ್ದಾಗ ಬಿಡು, ನೀ ಎಲ್ಲಿ ಬರ್ತಾ ಬರ್ರಿ ನಾ ತಯಾರಿದ್ದದಕ್ಕೆ.
ಹಾ
ನಾಲ್ಕು ಒಳ್ಳೆ ಹೇಳವನೇ ಅಲ್ಲ, ಬಂದ್ರ ಬರ್ತತ್ ಹೇಳ್ತಾ, ಬರ್ಲಿಂದ ಇಲ್ಲ ಅಂತ ಹೇಳ್ತಾ, ಗೊತ್ತಿಲ್ಲ ಅಂತ ಹೇಳ್ತಾ, ಕರೆ ಸುಳ್ಳು ಏನ್ರಿ ಹೇಳವನ ಜಗದಾಗ ಹೋತಿರ್ತದೆ ಎಲ್ಲ. ಅದಕ್ಕೆ ಅಲ್ಲಿಂದ ಮ್ಯಾಲ ಬಂದು ಮ್ಯಾಲ ಅಂಶ ಬೆಳೆದು ಹೋಯ್ತು. ಏನಾಗಿ ಹೇಳಿದಲ್ಲ ಅಲ್ಲಿ ಎಲ್ಪರ್ ಒಟ್ಟೊಳಗೆ ಆದಂತ ಪಾವಾಡ ಸಿದ್ದೊಟ್ಟಿಗೆ ಅದಕ್ಕೆ ಯಾವ ನಮ್ಮ ಆಲಕನೂರು ಕರೆ ಸಿದ್ಧಗ ಅವನಿಗೆ ಏನ್ ಸಂಬಂಧ ಇತ್ತು, ಆ ಸಂಬಂಧದಿಂದ ಏನಾಯ್ತು, ಆಲಕನೂರು ಕರೆ ಸಿದ್ಧ ಸೀಮಿ ಬಿಟ್ಟು ಯಾಕೆ ಹೋಗಂಗಿಲ್ಲ ಹೊರಗೆ ಬರ್ಲಕ್ಕೆ ಅನ್ನೋ ವಿಷಯ ನಮ್ಮ ಇಂಗ್ಲೇಶ್ವರದವ್ರು ಹೇಳ್ತಾರ.
ಹಾ ಹೌದ್
ಬಹಳ ವಿಚಾರ ಮಾತಾಡ್ತಕ್ಕಂಥ ವಿಷಯ ಇಲ್ಲ. ಅದಕ್ಕೆ ಯಾವ ದಿನ ಹೇಳಿದ್ರ ಅವ್ರು ಗುರುಸಿದ್ದೇಶ್ವರ ಒಂದು ಭೂತಾಳ ಸಿದ್ದೇಶ್ವರ ನಮ್ಮ ಸಂಬಂಧಪಟ್ಟ ವಿಷಯ ಅದ.
ಹೌದ್
ನಮ್ಮ ಅಮೋಘಸಿದ್ಧ ಮೊಮ್ಮಗನ ಭೂತಾಳಸಿದ್ದಂತ ಕೈಲಾಸದಿಂದ ಬಂದವನ ನಮ್ಮ ಸಮಾಜಕ್ಕೆ ಉದ್ಧಾರ ಮಾಡಿದಂತ ಭೂತಾಳ ಸಿದ್ಧ ಜಾಗಿನೊಳಗೆ ಗುರುಸಿದ್ದೇಶ್ವರ ಆಶೀರ್ವಾದ ಸಲ್ಬೇಕಾಗಿ ಬಂದು ಇಲ್ಲಿ ಬಂದ ಜಾಗನ ಅಂದಾರ ಅವ್ರು.
ಹೌದ್ ಹೌದ್ ಹೌದು.
ಅದಕ್ಕೆ ನಮ್ಮ ಈ ಮಾರಾಯ ಭೂತಾಳ ಸಿದ್ಧ ಯಾವ್ರಂದ್ರು?
ಜೋಕನಟ್ಟಿ.
ಆ ಜೋಕನಟ್ಟಿ ಗ್ರಾಮದಾಗ ಭೂತಾಳ ಸಿದ್ಧಾನ.
ಹೌದು.
ಏಗು ಸಿದ್ದೇಶ್ವರ ಅಲ್ಲಿ ಹಾನ ಅಮೋಘಸಿದ್ಧ ಭೂತಾಳ ಸಿದ್ಧ ಜಗತ್ತಿನಾಗ ಹಾರ. ಎಲ್ಲಿ ಅಮೋಘಸಿದ್ಧಾನ ಅಲ್ಲಿ ಭೂತಾಳ ಸಿದ್ಧಾನ, ಎಲ್ಲಿ ಭೂತಾಳ ಸಿದ್ಧಾನ ಅಲ್ಲಿ ಅಮೋಘ ಸಿದ್ಧಾನ.
ಹೌದು.
ಕೈಲಾಸದಿಂದೇ ಬಂದಾರವ್ರು.
ಹಾ ಹಾ
ಹಳ್ಯಾಗ ಆ ಭೂತಾಳ ಸಿದ್ಧನ ಬೆನ್ನಾಗ ಮೂರ್ ಏಟು ಭೂತಾಳ ಸಿದ್ಧ ಹೊಡೆದ.
ಹಾ
ಅವನ ಏಟಿಗೆ ಏಳು ಪಾದ ತೆಳಗ್ ಹೋಗ್ಬೇಕಾಗಿತ್ತು. ಪಾರ್ವತಿ ಮಾತು ಕೇಳಿ ಭೂತಾಳ ಸಿದ್ಧ ಹೊಡೆದ ಶಿವಕ್ ಹೂ ತರಕರ್ ಕಪ್ಪಿ ಕಲ್ ಕಾಲಿಸಿತ್ತಾಳ, ಹುಳ ಮುಟ್ಲಾರ್ದ ಹೂವ.
ಹೌದು.
ಹಳ್ಯಾಗ ಭಕ್ತಿ ಹನ್ನೆ ಮಾಡಿಸೊಳಗೆ ಭೂತಾಳ ಸಿದ್ಧ ಬೆನ್ನೊಳಗ ಅಮೋಘಸಿದ್ಧ ಬಂದ್ ಏಟು ಹೊಡೆದ. ಮೂರ್ ಏಟು ಹೊಡೆದ್ರ ಅಮೋಘಸಿದ್ಧ ಎದ್ದು ಹೊರಗೆ ಬಂದ. ದ್ವಾರ ಬಾಗಿಲನ್ನು ಬಂದು ಭೂತಾಳ ಸಿದ್ಧ ನನ್ನ ದಣು ಹಾರ ಮಾಡಿದೆ ಅಂತ.
ಹಾ.
ಹಳ್ಯಾಗ ತಿಳ್ಕೊಂಡು ಭೂತಾಳಿಸಿದ್ದ ನನ್ನ ಏಟಿಗೆ ಯಾರು ತಾಳಿಲ್ಲ, ಇವ ತಾಳಿದಂದ್ರ ನನಗೆ ಹೊಟ್ಟಿಗೆ ಹಾಕಿ ದಂಡಿಗೆ ಇವನೇ ತಿಳ್ಕೊಂಡು ಕೇಳಿದ್ರ ಕೈಲಾಸದಿಂದ ಬರಕರ ಭೂತಾಳಿಸಿದ ತೋಣ ಸಂಕಟ ಮತ್ತೆ ಲೋಕಕ್ಕೆ ಬಂದ.
ಹೌದು.
ಅದಕ್ಕೆ ಅವ್ರು ಮಾಡದ ಪವಾಡ ಬಹಳ ದೊಡ್ಡವ, ಮಾಡ್ದಂತ ಸಿದ್ದೋಡಿ ವಿಷಯ ಬಹಳ ದೊಡ್ಡವ.
ಹಾ ಹಾ ಹಾ
ಅದಕ್ಕೆ ಮಾಳಿಂಗರಾಯ ಮಾನವರೊಳಗೆ ಹುಟ್ಟಿ ಮನೆಗೇನೆ ಮಾಳಿಂಗರಾಯ ಬಾರಾಮತಿ ಗೌಡ್ರ ಮಗ ಶ್ರೀಯಾಣ ಸಿದ್ದನ ಭಕ್ತಿ ಮಾಡ್ತಿದ್ದ.
ಹೌದು.
ಶ್ರೀಯಾಣ ಸಿದ್ದನ ಭಕ್ತಿ ಮಾಡಾಕರ ಶಿವ ಪಾರ್ವತಿ ಕಾತರ ಕಂಟ್ಯಾಗ ಬಂದ ನ್ಯಾಳ್ತಿದ್ರು. ಎಂಬತ್ತೊಂಬತ್ತು ವರ್ಷ ಮುದುಕಾಗಿ ಸಿದ್ದಾಳ ಬಿಂದಿಗೆ ಮಾಳಿಂಗರಾಯ ಹೊತ್ತಿದ್ದ.
ಹೌದ್
ನೀರ ನೀರ ನೀರ್ ಹತ್ತಿದ್ರು.
ಹೌದ್
ಅಳ್ಯಾಗ ಮಾಳಿಂಗರಾಯ ನೋಡ್ದ ಒಂದು ಕಾಲ ಮುಂದಿಟ್ಟ, ನೀರ್ ಕುಡಿಸ್ತೀನೋ ಉರಮಾರಿ ದೇವ್ರ, ಉಗ್ರಗಣ್ಣಿನ ದೇವ್ರ, ಹೊನ್ನೂರು ಸಿದ್ಧ ಶ್ರೀಯಾಣ ಸಿದ್ಧ ಉರಮಾರಿ ದೇವ್ರ, ನನಗೆ ಶ್ರಾಪ ಕೊಟ್ಟು ಅಂದ್ರೆ ನಾ ಭೂಮಿ ಮೇಲೆ ಇರಾರ ತಿಳ್ಕೊಂಡು ನೀರು ಕುಡಿಸಲೇ ಬೇಡ ವಿಚಾರ ಮುಂದಿಟ್ಟ ಕಾಲ ಹಿಂದಿಟ್ಟ.
ಹೌದು. ಹಾ
ಹಳೆ ಶಿವ ಪಾರ್ವತಿಗೆ ಬಾಯಿ ಒಳಗೆ ಶೀತಾಳ ಹಾಕಿ ತೊಡಿ ಮೇಲೆ ತೋಂಡ ತೋಂಡ ಬಳಕ ಹಳೆಯಾಗ ಕಿವ ನೆತ್ತರು ಸೋರ್ತಿತ್ತು, ಮೈ ಮೇಲೆ ಅರಿವಿ ಎಲ್ಲ ಕಿವ ವರ್ಷದ ರಗತ್ ಹೋಲಿಲ್ಲ ಕಮ್ಮಾಲಿಲ್ಲ ಕಿವ ನ್ಯಾಲಿಗೆನೆ ನೆಕ್ಕದ ಮಾಳಿಂಗ್ರ ನ್ಯಾಲಿಗೆನೆ ನೆಕ್ಕದ ಶಿವ ಪಾರ್ವತಿ ಗುರುವಿನ ಗುಡಿ ಅಲಗ ಹಾಯ್ದ.
ಹೌದ್ ಹೌದು.
ಏನ್ ಬೇಡ್ತಿ ಬೇಡ ಅಂದ್ರೆ ಸೂರ್ಯ ಚಂದ್ರ ಇರುವಾಗ ನೆನಮಂದ ಗಂಗೆ ಹೊರಗೆ ಕೈಲಾಸದಿಂದ ಮುಂಡಾಸದಿಂದ ಆಯಾರ ಮಾಡ್ತಂತ ಶಿವ ಪಾರ್ವತಿ ವಚನ ಕೊಟ್ಟಂತ ವಿಷಯ ಸತ್ಯ ಕಲಿಯುಗದಾಗ ಸಿದ್ದೋಟಿಗೆ ಅದು ಅವ್ರು ಮಾಡ್ಯಾರ ಅಂತೇಳಿ ಎಲ್ಲ ಬರ್ತಾರ.
ಹಾ ಹಾ ಹೌದ್
ಅಂತ ಸಿದ್ದೋಟಿ ಮಾಡ್ಯಾರ ಜನ ಬರ್ತದ.
ಹಾ
ಸದ್ಯ ನೋಡಿ ಹುಡ್ಜಂತಾಗ ಎಷ್ಟು ಜನ ಇರ್ತದ, ನೀನ್ ಅರ್ಕೇರ್ ಗುಡದಾಗ ಜಾಗ ಸಾಲಿಲ್ಲ.
ಹಾ ಹಾ
ಅದಕ್ಕೆ ಅಷ್ಟು ಜನ ಅಷ್ಟು ಭಕ್ತರು ಬರ್ಬೇಕಾಗಿದ್ರೆ ಅಷ್ಟು ಕಷ್ಟ ಮಾಡ್ಯಾರ ಅಂತ ಹೇಳಿ ಬರ್ತದ ಹೊರತಾಗಿ ನಾವು ನೀವು ಏನ್ ಮಾಡ್ದವ್ರಲ್ಲ. ಅವ್ರ ಆಟ ದುಡ್ದಾರ್ತೆ ಪರಮಾತ್ಮ ಅವ್ರಿಗೆ ಸಿಕ್ಕನ್, ನಾವ್ ಎದ್ರವ್ರಲ್ಲ.
ಹೌದ್
ಯಾನ್ರಿ ಯಾವ ಈ ಊರೇ ಹೊಸದಾಗಿ ಕೇಳಕತ್ತಿದ ಈ ಕಡೆ ಭಾಗದ ಯಾವ ಹೆಣ್ಮಗಳ ಮಗ ಒಳಗ ಯಾವ ವಿಷಯದ ಹಡಗನಾಳ ಮುತ್ಯಪ್ಪ ಅಂತ ಹೇಳಿಕೆಂದ್ರೆ ಅಮೋಘ ಮೊಮ್ಮಗನ ಏನವ.
ಹೌದು.
ಯಾರ ಮೂರೇಣಿನ ಕಂಬಳಿ ಮುತ್ತಿನ ಎಳೆ ಅದ, ಅದು ಅಮೋಘ ಶಾಖಾನೆ.
ಹಾ ಹೌದು.
ಯಾಡ್ಡಿಯನ್ನ ಕಂಬಳಿ ಖೂನೆ ಮಾಡ್ಯಾರ ಅವರು, ಆಟ ಬೋರಡಿ ಹಾಕ್ಯಾರ.
ಸ್ಟಾರೇ ಬಂದ ಹಂಗ.
ಯಾಡ್ಯಾನಿನ ಕಂಬಳಿ ಒಂದು ಮುತ್ತಿನ ಎಳಿ ಇದ್ರ ಬೀರ ದೇವ್ರ ಮಾಳಿಂಗರಾಯನ ಶಾಖ, ಮೂರೇನೆ ಮುತ್ತಿನ ಎಳಿ ಇದ್ರ ಅಮೋಘನ ಶಾಖ.
ಹೌದು. ಹಾ
ಇವೆರಡು ಬಿರದೆ ತಂದಾರ ಕೈಲಾಸದಿಂದ, ಹಳೆ ಪಡ್ಕೊಂಡೇ ಬಂದಾರ.
ಹೌದ್
ನಾವು ನೀವು ಏನ್ ಭೇದ ಮಾಡೋದು ಬೇಡ, ಭಾಳ ಭೇದ ಮಾಡ್ಲಕ್ ಹೋಗಿ ಭಾಳ ಗದ್ದಲ ಮಾಡೋದ್ ಮನುಷ್ಯ ಇದ್ದನ ನನಗೆ ಬೈತದ ಮಂದಿ ಎಲ್ಲ. ನಾವು ನಿಮ್ಮವ್ರೇ ನಿಮ್ಮ ನಮ್ಮ ಯಾನ್ ಗದ್ದಲ ಯಾನ್ ಹೊಳೆ ಮೇದ್ರಿ.
ಹೌದು.
ಆ ಯಾಕೆ ಹೇಳುದ? ಯಾಕಂದಿಲ್ಲ ಜನತಾ ಬ್ಯಾರೆ ಅದ ಈಗ ಬೈರೋದಂಗಿಲ್ಲ.
ಹಾ
ಭಾಳ ಮಂದಿ ಭಾಳ ಜನ ಭಾಳ ಮ್ಯಾಲ ಹತ್ತಿದ್ದಿಲ್ಲ ನಾವು. ಯಾನ್ರಿ ಮಾ ಯಾನ್ರಿ ಮಾತಾಡಿ ಅದಕ್ಕೆ ಹೇಳ್ತಲ್ಲ ಎಲ್ಲ ನಮ್ಮ ದೇವ್ರ್ಯಾವ ಆದಿಶಕ್ತಿ ಲಕ್ಷ್ಮೀಬಾಯಿ ಆಕಿ ಮೊದಲಿನ ಹೆಸರು ನೀ ಕೇಳಿದ್ ನಾ ಹೇಳಿದ್ದ ಇದು ಅಲ್ಲ ಮಾರಾಯ ಅಂದ್ರೆ ನೀ ಹೇಳಿದ್ರ ನಂದೇನ್ ಸಿಟ್ಟಿಲ್ಲ.
ಹಾ ಹೌದ್ ಹೌದು.
ಅದಕ್ಕ ಯಾರ್ ಪ್ರಸಾದದಿಂದ ಆಗ್ಯಾದ, ಪ್ರಸಾದದಿಂದ ಯಾರು ಹುಟ್ಟಿದ್ರು, ಯಾರು ಉತ್ಪನ್ನ ಮಾಡಿದ್ರು ಪ್ರಸಾದದಿಂದ ಅನ್ನೋದು ಅದನ್ನು ಹೇಳಿದ್ ನಿನಗನ.
ಹೌದು.
ನಂದ್ ನಂದ ನೀ ಏನು ಏ ಕುಂಡ್ರಲ್ಲ ಪೂಜಾರಿ ಮಾತಾಡ್ತಿ, ಏ ಕೂರ್ ಛಲ್ಕ ಕುಂಡ್ರ ಬನ್ನಿ.
ಹಲೋ,
ಮಾಯ್ಕೆ ಕಾಣತ್ತವ್ರಿ.
ಎರಡು ಕಲಾವಂತರಲ್ಲಿ ಸವಿನಯ ಪ್ರಾರ್ಥನೆ. ನಾ ಕೇಳೋದೇನಪ್ಪ ಅಂದ್ರ,
ಏನ್ರಿ?
ಅದಕ್ಕೆ ಜ್ಞಾನಿಗಳೊಂದು ಮಾತು ಹೇಳಿದ್ರು, ಆಡಿ ಮಾಡದವನು ಆಡದೆ ಮಾಡುವವನು, ಆಡಿ ಮಾಡದಿರುವವನು, ಆಡಿ ಮಾಡದಿರುವನು ಅಧಮನು, ಆಡಿ ಮಾಡುವವನು ಮಧ್ಯಮನು, ಆಡದೆ ಮಾಡುವವನು ಉತ್ತಮನು. ಅದಕ್ಕೆ ಎರಡೂ ಕಲಾವಂತರಲ್ಲಿ ನಾ ಕೇಳೋದೇನಪ್ಪ ಅಂದ್ರ, ಟೈಮ್ ಒಂದು ಸ್ವಲ್ಪ ವೇಸ್ಟ್ ಮಾಡಬ್ಯಾಡ್ರಿ, ಇನ್ನೊಂದು ವಿಷಯನ ಚರ್ಚೆ ಮಾಡಬ್ಯಾಡ್ರಿ, ನಿಮ್ಮ ಸಿದ್ಧರ ಬಗ್ಗೆ ಚರ್ಚೆ ಮಾಡ್ರಿ. ಅವರ ಒಂದು ಪ್ರಶ್ನೆ ಮಾಡಿದ್ರು ನಿಮಗ್ರಿ, ಅಮೋಘ ಸಿದ್ಧಗ ಧರಣಿಗೆ ಇಳಿಯಾಕ ಯಾರು ಹೇಳಿದ್ರು? ಇಲ್ರಿ ಅಂದ್ರ ಈಗ ನಮಗ ರೇವಣ ಸಿದ್ಧ ತಳಗ ಬರಾಕ ಒಬ್ರು ಹೇಳ್ಯಾರು, ಅದಕ್ಕೆ ಇಲ್ಲಿ ಬಂದಾನವ. ನಿಮ್ಮ ಅಮೋಘ ಸಿದ್ಧಗೆ ಯಾರು ಹೇಳ್ರಿ ಇಲ್ಲಿ ಬರಾಕ? ಅದನ್ನೊಂದು ಪ್ರಶ್ನೆ ಮಾಡಿದ್ರ ಅವ್ರ. ಮತ್ತ ಅಮ್ಮಣ್ಣತ್ತ ನೀವು ಅನ್ಬ್ಯಾಡ್ರಿ, ಅದಕ್ಕೆ ಏನು ಅರ್ಥ ಇಲ್ಲ ಅಂತ ಹೇಳ್ರು ಬೇಡ, ಆದ್ರ ಅರ್ಥನೂ ಹೇಳಂದ್ರ ಅವ್ರ.
ಆಯ್ತೇನ್ರಿ?
ಆಯ್ತಾಯ್ತು, ಅದಕ್ಕೆ ಇದನ್ನ ಸ್ವಲ್ಪ ಇದನ್ನ ಮಾಡ್ರಿ.
ಯೋಗಿ ಅಮ್ಮಣ್ಣತ್ ಕರ್ದಾರ ಅವ್ರು. ಹಿರಿಯರಂದ್ರ ಹಾಡ್ಕೋತೇ ಬಂದಾರ, ಯೋಗಿನಾಥ ಅಮ್ಮಣ್ಣತ್ ಅಂದಾರ.
ಹೌದು
ಹೌದು,
ನಾವು ಯೋಗಿನಾಥ ಅಮ್ಮಣ್ಣತ್ತೇವ್, ಅಮೋಘ ಸಿದ್ಧತ್ತೇವ್, ಋಷಿ ಅಂಶಿದ್ದತ್ತೇವ್, ಸಾಧು ಅಂಶಿದ್ದತ್ತೇವ್, ನಾಡಗೌಡ ಅಂಶಿದ್ದತ್ತೇವ್.
ಹಾ,
ಹಿರಿಯರ್ ಹಾಡೋದ ವಿಷಯನೇ ಅದು. ಯೋಗಿನಾಥ ಅಮ್ಮಣ್ಣತ್ ಹೇಳಿ ಕೇಳಿದ್ರ ಅದಕ್ಕೆ ನಾವೇನ್ ಹುಡ್ಸಿ ಹಾಡಿಲ್ಲ, ನಾ ಹುಡ್ಸಿ ಹೇಳಿಲ್ಲ, ಹಿರಿಯರು ಹಾಡ್ಕೋತ ಬಂದಿದ್ದೆ ಅದು.
ಹೌದು ಹೌದು, ಇಲ್ಲ ಇಲ್ಲ, ಸರಿ.
ಹೌದು
ಇದು ನೀನು ಪ್ರಶ್ನೆ ಉತ್ತರ. ಎರಡನೇದು, ಅಮೋಘಸಿದ್ಧ ಕೈಲಾಸದಿಂದ ತೆಳಗ ಬರ್ಲಕ್ಕ ಯಾರು ಹೇಳಿರತ್ತ ನೀ ಕೇಳ್ತಿ, ಯಾರು ಹೇಳಿದ್ರಲ್ಲ, ಇಲ್ಲಿ ತೆಳಗ ಯಾರು ಇದ್ದಿತ್ತಲ್ಲ ಅವ್ನ ಬಳಗ.
ಹೌದಾ
ಹಾಗ ಎಷ್ಟೋ ಕೆಲವು ಸಾವಿರ ವರ್ಷ ತಪಾಸಣೆ ಮಾಡಿ ಏಳು ಭಕ್ತಿ ಮಾಡಿ ಲಾಸ್ಟ್ ಹುಳ ಮುಟ್ಲಾರ್ದ ಹೂ ಕಪ್ಪಿ ಕಲ್ ಕಲ್ ಶೀತಾಳ ತಂದು ವಿಚಾರ ಮಾಡಿ ಕೇಳಿದ್ರ ಯಾನ್ ಬೇಡ್ತಿ ಬೇಡ ಅಂದಕ್ಕರ್ ಹಾಮದ ಕಂಬಳಿ ನೇಮದ ಬೆತ್ತ ವಡ್ಡಿ ವಾಲಕ್ ಪ್ರಸಾದ ಗಂಟ ಹುಟ್ಟು ಬಂಜಾರಿಗೆ ತೋಟ್ಲ ತೋಟ್ಲ ಯಾಕೆ ಬೇಡದ ಅಮೋಕ್ಷದಂತ ಇಟ್ಟು ದುಡ್ದಿದ್ಯಪ್ಪ.
ಹೌದು
ಮರ್ತ್ಯ ಲೋಕದಾಗ ಕೆಟ್ಟ ಹೈರಾಣ ನಡೆದದ, ಮಕ್ಕಳಿದ್ದವ್ರ ಪರಿಸ್ಥಿತಿ ನಡೆದದ, ಮಳಿ ಇಲ್ಲದೆ ಜನ ಬದುಕಲಿಕತ್ತದ. ಇಂಥ ಪರಿಸ್ಥಿತಿ ಒಳಗಪ್ಪ ನನಗೆಲ್ಲ ನೀ ಕೊಟ್ಟಿ ಖರೆ, ನಾವು ಹೋತ ಉದ್ಧಾರ ಮಾಡ್ತ ಮಾನವರಿಗೆ ಖರೆ, ನನ್ನ ಸಿದ್ದೋಟಿಗೆ ಬೆಳಿಬೇಕಾಗ್ಯದ, ಮುಂದ ನೀ ಸಂಕಟ ಬರ್ಬೇಕಂತ ಗುರುವಿನ ತಗೊಂಡ್ಬಂದಾನ. ಕೈಲಾಸದಾಗ ಗುರು ಸೇವೆ ಮಾಡಕ್ರೆ
ಹಾ
ಯಾತ ಅಡ್ಡ ಬತ್ತು ಅದಕ್ಕೆ ಹೇಳ್ದ, ಯಪ್ಪ ಗುರುವಿನ ಸೇವಾ ಕಣಿಗಾಗಿ ಮರ್ತ್ಯ ಲೋಕಕ್ಕೆ ನಾವು ಆದ್ರ ಪ್ರಪಂಚ ಮಾಡಿದ್ರ ಚೊಚ್ಚಲ ಮಗನ ಹೆಸರು ಅವತಾರ ಔದುಷಿದನ ಯಾತ ಭೂತ ಔದುಷಿದ್ ಇಡ್ತ ಅಂತ ಹೇಳಿದ ಕೈಲಾಸದಾಗ.
ಹೌದು.
ಎರಡನೇ ಮಗನ ಹೆಸರು ಅಡ್ಡ ಬಂದ ಬಳಿಕ ಮದ್ದಾನಿಗೆ ಅಂದ, ಮದ್ದಾನಿ ಬೇಡಿಸಿದ್ದ ದೇವೇಂದ್ರ ಪದವಿ ಇಡ್ತಂತ ಹೇಳ್ದ.
ಹೌದು.
ಆರಂಭ ಕತ್ತಲಿ ಬೋರಮ್ಮ ಮಿಂಚ್ತಿತ್ತು, ಹಳೆ ಗುರು ಸೋಮೇಶ್ವರನ ಆಶೀರ್ವಾದದಿಂದ ಮಿಂಚಲು ಕಾಣಿಸ್ತಿತ್ತು, ಮಿಂಚಲಿಕ್ಕಿಲ್ಲ. ಗುರು ಸೋಮಲಿಂಗನ ಹೆಸರೇ ಸೋಮೇಶ್ವರ ಇಡ್ತಾ ಅಂದ.
ಹೌದು.
ಜ್ಯೋತಿ ಯಾವಾಗ ಆರ್ತ ಭಕ್ತಿ ಮಾಡಂಗ ಪಾರ್ವತಿ ಆರ್ಸದನು, ಹಳೆಯಾಗ ಜ್ಯೋತಿ ಹತ್ತು, ಹಳೆ ಜ್ಯೋತಿ ಕನ್ನ ಬಿಡ್ತ ಕೈಲಾಸದಾಗ ನಮ್ಮ ಅಪ್ಪ ಹೆಸರಿಟ್ಟ ಮರ್ತಿ ಲೋಕದ ಇಂಥ ಮಕ್ಕಳು ಹುಟ್ಟುತ್ತಾರ ಮುಂದಿನ ಸುದ್ದಿ ಹೇಳ್ಯಾನ.
ಹೌದು.
ನೀ ತೆಳಗ್ ಯಾರು ಬಂದ್ರ ಅಲ್ಲಿ ನಾಲ್ಕು ಮಕ್ಕಳ ಹೆಸರು ಕೈಲಾಸದಾಗ ಇಟ್ಟ ನಮ್ಮ ಅಪ್ಪ ಅಂದ್ರೆ ತೆಳಗ ಅಲ್ಲಿ ಕೈಲಾಸದಾಗ ಹಡಿಯೈತಿ ನಮಗ.
ಹಾ.
ಮಳಿ ಕೀಲಿ ಬೇಡ, ಬೆಳಿ ಕೀಲಿ ಬೇಡನ ಕೈಲಾಸದಾಗ ಅಲ್ಲೇ ಬೇಡ್ಕೊಂಡು ಎಲ್ಲ ಅಲ್ಲೇ ಕರಿಬೇಕವ.
ಕಾಮದೇಲ್ ಕ
ಏ ಕಾಮಧೇನ ಕಲ್ಪವೃಕ್ಷ ತಂದಾನ, ಕಾಮಧೇನ ಕಲ್ಪವೃಕ್ಷ ತಂದಾನ, ಯಾರ್ಯಾನ ಬೇಡ ಕೂಡ ಅಂತ ತಾಕತ್ ಅಮೋಘಸಿದ್ಧ ತಂದಾನ.
ಹೌದು. ಹೌದು.
ಮೂಲ ಪೀಠ ಮುಮ್ಮೇಟ ಕಿಡಿದ ಗುರುವಿನ ತೋಂಡ ಭೂಲೋಕದಾಗ ಬಂದಾನ.
ಹೌದು.
ಕೈಲಾಸದ ಗುರುವಿನ ವಚನದಿಂದ ಮರ್ತ್ಯ ಲೋಕ ಕೊಟ್ಟಂತ ವಚನ ಪಾರ್ ಮಾಡೋ ಸಲುವಾಗಿ ಅಮೋಘಸಿದ್ಧ ಭೂಲೋಕಿಗೆ ಬಂದಾನ. ನಾಲ್ಕು ಮಂದಿ ಹುಟ್ಟಬೇಕಾಗಿತ್ತು.
ಹಾ.
ಮಾದೇವನೇ ಹೇಳ್ಯಾನ, ಯಾನ ಕೈಲಾಸದಾಗ ಪ್ರಸಾದ ಗಂಟು ಕೊಡಾಕರ್ ಹೇಳ್ಯಾನ ಮಾದೇವ್ ಅಮೋಘಸಿದ್ಧ.
ಹಾ.
ಅಂಶದ ಪ್ರಸಾದ ಗಂಟ ವೈ ಕೊಟ್ಟ ಗಂಟ ಕೊಟ್ಟವನೇ ಒಯ್ತ ಹುಟ್ಟಿ ಬರ್ತಾ ಮರ್ತಿದಾಗ ನಿನ್ನ ಹೊಟ್ಟಿನ ಮುಂದೆ ಗೌಡ್ರ ಹೊಟ್ಟಿ ನಾತೆ ಪುತ್ತೆ ಗೌಡ್ರ ಹೊಟ್ಟಿ ನಾ ಒಯ್ತ ಮಾದೇವನೇ ವಚನ ಕೊಟ್ಟು ತೆಳಕೊಂಬಂದನು. ಹೋ ಮಳಗೊಳಿಯ, ಯಾಕೆ ಇಂಗ್ಲೇಶ್ವರದಾಗ ಕುರಿ ಕಾಯಂಗ ಮಾತಾಡ್ತೀರಿ?
ಹೌದು. ಮಠ ತೆಗ್ದೆ ಏನದ?
ಅದಕ್ಕೆ ಅರ್ಥ ವಿಚಾರ ಬೇಕು, ಅದಕ್ಕೆ ಮಾತಿನ ಇದು ಬೇಕು. ಯಾವ ಮಾತನ್ನ ಹಿಂದ್ ಕೂತು ಇದು ಕೇಳ್ರಿ, ಅವನಿಗೆ ಯಾನೇ ಬರಲ್ಲ. ನಿಮ್ಮ ಆಯಿ ಎಷ್ಟನೇ ತಾರೀಕದಾಗ ನಿಮ್ಮ ಆಯಿ ಹುಟ್ಟ ಹೇಳ್ತೀನಿ ನಾ.
ಹಾ. ಹೌದು.
ಕೇಳ್ತಾನ ನಿಮ್ಮ ಅಪ್ಪ ನಿಂದು ಮದುವೆ ಆಯ್ತು, ನಿಮ್ಮ ಅವ್ವ ಮಾಡ್ಕೊಂಡ, ನಿನಗೆ ಯಾರು ಬಾ ಅಂದಾರ?
ಹಾ. ಹೌದಾ? ಹೇಳ.
ಯಾ ನಿಮ್ಮ ಅವ್ವ ಪತ್ರ ಹಾಕ್ಯಾಳ, ನಿಮ್ಮ ಅಪ್ಪ ಪತ್ರ ಹಾಕಿದ್ ನಿನ್ನ ಬಾತ.
ಹೌದ್.
ಏ ಮಂಡ ವಾದ ಮಂಡ ಮಾತಾಡಿದ್ರ ನಿನಗೆ ದಿಕ್ತೆ ಫಲಿತಿ ನಿಮ್ಮದು, ನನ್ನ ಹಾದಿ ಬೀಳಕ್ ಹೋಗ್ಬೇಡ್ರಿ. ಅದಕ್ಕೆ ಕೇಳ್ತಾರೆ ನಿಮ್ಗ, ಯಾರಿಗೆ ಯಾರು ಬಂದಿಲ್ಲ, ಎಲ್ಲ ಹುಟ್ಟಿದ ಜಗ ಹಂಗಾಗ್ಯದ. ಯಾರು ಏನ್ ನಿಸ್ವತ್ ಭೂಮಿ ಮೇಲ ಈ ಕಣ್ಣಿಗೆ ಯಾರು ಕಾಣಿಸ್ತದ? ಎಲ್ಲ ಶೂನ್ಯ, ಯಾವಾಗೂ ಉಳ್ಗದಿಲ್ಲ, ಎಲ್ಲಾ ಮಣ್ಣಾಗಿ ಹೋತದ, ಮಣ್ಣಾಗೆ ಹುಟ್ಟ್ಯದ, ಇದು ಮಣ್ಣಾಗೆ ಹೋಗೋದದ.
ಹೌದು. ಹಾ. ಹೌದು.
ಅವನಿಗೆ ಯಾರಪ್ಪ ಅಂದ್ರದ್ ಕೇಳಿದ್ರ ನೀ ಯಾಕೆ ಬಂದ್ ಹೇಳಲ್ಲ? ಭಾಳ ಮಾತಾಡಿದ್ರು ಟೈಮ್ ಭಾಳ ಆಯ್ತು. ಮುದೇವ ಭಾಳ ತನ ಮಾತಾಡ್ದ, ಭಾಳ ತನ ಹಾಡೋದು ಬೇಡ. ಐದು ನೋಡಿ ಖ್ಯಾಲಿ ಹಾಡಿ ನಾವು ಇಂಗಳೇಶ್ವರ ಮಾಳಿ ಪಾಳಿ ಹೋಗ್ತದ. ಅವ್ ಮುಗ್ನಾಗ ಮಾತಾಡೋ ಭೀಮ್ಶಿ ಹಂಗ ಮಾತಾಡ್ತಾರ ನೋಡು ನಾವು.
ಹಾ.
ಹಾ ಮತ್ತೊಂದು ಪಾಳಿ ಬತ್ತು ಜಾಡ್ಸ್ತ ನಮ್ಮ ಊರಿಗೆ ಹೋತ ಯಾಕ.